ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದ ಎರಡನೇ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಸುಂದರವಾದ ದೇವಾಲಯವನ್ನು ರಚಿಸಿದರಷ್ಟೇ ಆಯಿತೇ? ಅಲ್ಲಿ ದೇವಿಯನ್ನು ಪ್ರತಿಷ್ಠಾಪಿಸಬೇಡವೇ? ಯಾವ ರೀತಿ ಶ್ರೀ ಶಾರದಾಂಬೆಯನ್ನು ಶ್ರೀ ಶಂಕರರು ಪ್ರತಿಷ್ಠಾಪಿಸುತ್ತಾರೆ ನೋಡೋಣ. ಅಲ್ಲಿ ಜವಾಬ್ದಾರಿಯನ್ನು ಯಾವ ಶಿಷ್ಯರಿಗೆ ವಹಿಸಿಕೊಡುತ್ತಾರೆ? ಧರ್ಮಪಾಲನೆ, ನೀತಿ ನಿಯಮಗಳು, ಭಕ್ತರಿಗೆ ಅನುಕೂಲ ಹಾಗೂ ಊಟೋಪಚಾರದ ವ್ಯವಸ್ಥೆ ಯಾವ ರೀತಿ ಶ್ರೀ ಶಂಕರರು ಮಾಡ್ತಾರೆ ಅನ್ನತಕ್ಕಂತಹ ಅತ್ಯದ್ಭುತ ವರ್ಣನೆ ಎಲ್ಲವನ್ನೂ ಕೂಡ ನಾವು ಇದರಲ್ಲಿ ನೋಡಬಹುದು. ಇಂದಿಗೂ ಚತುರ್ದಿಕ್ಕುಗಳಲ್ಲಿ ಚತುರಾಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಿದ್ದರು. ಶ್ರೀ ದಕ್ಷಿಣಾಮ್ನಾಯ ಶಾರದಾ ಪೀಠ ಶೃಂಗೇರಿ ಮಠ ಇದು ಬಹಳ ಇಂದಿಗೂ ಪ್ರಖ್ಯಾತವಾಗಿದೆ ಹಾಗೂ ತಂಡೋಪತಂಡವಾಗಿ ಜನರು ಬಂದು ಹೋಗ್ತಾ ಇರ್ತಾರೆ. ತಾವು ಈ ಭಾಗವನ್ನು ವೀಕ್ಷಿಸಿ, ಶ್ರವಣಿಸಿ ಹಾಗೂ ಆನಂದಾನುಭವವನ್ನು ಪಡೆಯಿರಿ ಎಂದು ವಿರ ನಿವೇದಿಸಿಕೊಳ್ತಾ ವಿರಮಿಸುತ್ತೇನೆ. ಹರಿ ಓಂ, ಧನ್ಯವಾದಗಳು.
ದೇವಮಂದಿರದೊಳಗೆ ವರವಾಗ್ದೇವತೆಯನು ಆವಾಹಿಸುತ್ತಲೇ ಕೋವಿದಾಗ್ರಣಿಯಾಗ ವಿದ್ಯುಕ್ತನಲ್ಲಿ ಪೂಜಿಸುತ್ತ ಸೇವೆಗೈತಃ ಸಕಲ ಭಕ್ತ ಜನಾವಳಿಯ ನಿಷ್ಠಾರ್ಥವೀಯುತ ಕಾವುದೆನ್ನುತ ಬೇಡಿಕೊಂಡನು ಶಾರದಾಂಬೆಯನು. ಸಕಲ ಭಕ್ತ ಜನಾವಳಿಯ ನಿಷ್ಠಾರ್ಥವೀಯುತ ಕಾವುದೆನ್ನುತ ಶಾರದಾಂಬೆಯನು ಬೇಡಿಕೊಂಡನು. ಓ ಬಳಿಕಲೊಂದಾಮ್ನಾಯ ಪೀಠವ ಸಲೆ ರಚಿಸಿ ನಿಜ ಶಿಷ್ಯರೊಳಗೆ ಆ ಜಲಜ ಸಂಭವನ ಅಂಶಜಾತ ಸುರೇಶ್ವರನ ಕರೆದು ಒಲಿಯುತ ಆತಗೆ ಯೋಗ ಪಟ್ಟವನು ಅಳವಡಿಸಿ ಬಳಿಕ ಉಳಿದ ಶಿಷ್ಯರ ಬಳಗವನು ಕರೆದು ಇಂತು ನುಡಿದನು ಶಂಕರಾಚಾರ್ಯ. ಬಳಿಕ ಉಳಿದ ಶಿಷ್ಯರ ಬಳಗವನು ಕರೆದಿಂತು ನುಡಿದನು ಶಂಕರಾಚಾರ್ಯ. ಶಂಕರಾಚಾರ್ಯ.
ಇಂತಹ ದಿವ್ಯವಾದ ಮಂದಿರದಲ್ಲಿ ಶಾರದಾ ದೇವಿಯ ವಿಗ್ರಹವನ್ನು ಶಾಸ್ತ್ರವಿಹಿತವಾಗಿ ಸ್ಥಾಪನೆ ಮಾಡ್ತಾರೆ. ಪೂರ್ವದಲ್ಲಿ ಮಂಡನ ಮಿಶ್ರರೊಡನೆ ವಾದ ಮಾಡಿ ಅವರನ್ನು ಜಯಿಸಿದ ಮೇಲೆ ಉಭಯ ಭಾರತಿಯನ್ನೂ ಕೂಡ ವಾದದಲ್ಲಿ ಜಯಿಸ್ತಾರೆ. ಅನಂತರ ಆಕೆ ಬ್ರಹ್ಮಲೋಕವನ್ನು ಕುರಿತು ತೆರಳುವ ಸಮಯದಲ್ಲಿ ಅಂತರ್ಧಾನಳಾಗ್ಬಿಡ್ತಾಳೆ. ಆಗ ಮಂತ್ರದಿಂದ ಅವಳನ್ನು ದಿಗ್ಬಂಧನ ಮಾಡಿ ಪುನಃ ಆವಾಹನೆ ಮಾಡ್ತಾರೆ. ಮತ್ತು ಈ ರೀತಿ ನಿವೇದಿಸ್ಕೋತಾರೆ, ನಾನು ಅಪೇಕ್ಷೆ ಪಟ್ಟಾಗ ಒಂದು ಆಮ್ನಾಯ ಪೀಠದಲ್ಲಿ ನೀನು ಬಂದು ನೆಲೆಸು ತಾಯಿ ಅಂತ ಕೇಳ್ಕೊಂಡಿರ್ತಾರೆ. ಹಾಗೆ ಆಗಲಿ ಅಂತ ತಥಾಸ್ತು ಅಂದ್ಬಿಟ್ಟು ಅವಳು ಅಂತರ್ಧಾನಳಾಗ್ಬಿಡ್ತಾಳೆ. ಸೊ ಈಗ ಅವರು ಈ ದಿವ್ಯವಾದ ರಮ್ಯವಾದ ಮಂದಿರದಲ್ಲಿ ವಿದ್ಯುಕ್ತವಾಗಿ ಶಾರದಾದೇವಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದರಿಂದ ಅವಳ ಆವಾಹನೆಯನ್ನು ಮಾಡ್ತಾರೆ. ಹೇಳಿದ ಮಾತಿನಂತೆ ಶಾರದೆ ಅಲ್ಲಿ ಲೀಲಾ ವಿಭೂತಿ ಅನ್ನೋ ಒಂದು ಕಲೆಯಿಂದ ಬಂದು ಆ ವಿಗ್ರಹದಲ್ಲಿ ಸೇರ್ಕೊಂಡ್ಬಿಡ್ತಾಳೆ. ಸೊ ಶಂಕರರಿಗೆ ಪರಮ ಸಂತೋಷವಾಗ್ಬಿಡತ್ತೆ. ಈಗ ನಾವು ನೋಡಬೇಕು, ಆಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಿದ್ರು, ರಚನೆ ಮಾಡಿದ್ರು ಅಂತ ಅಂತನ್ಬಿಟ್ಟು ದಕ್ಷಿಣ ದಿಕ್ಕಿನಲ್ಲಿ ಇದನ್ನು ನಾವು ನೋಡಬೇಕು ಏನು ಅಂತ. ಶಂಕರರು ನಾಲ್ಕು ದಿಕ್ಕುಗಳಲ್ಲೂ, ಅಂದರೆ ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಈ ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ನಾಲ್ಕು ಧಾಮಗಳನ್ನು ಸ್ಥಾಪನೆ ಮಾಡ್ತಾರೆ. ಅಂದರೆ ಪೂರ್ವದಲ್ಲಿ ಜಗನ್ನಾಥಪುರಿ, ದಕ್ಷಿಣದಲ್ಲಿ ಶೃಂಗೇರಿ, ಪಶ್ಚಿಮದಲ್ಲಿ ದ್ವಾರಕೆ, ಉತ್ತರದಲ್ಲಿ ಬದರಿ ಅಂತನ್ಬಿಟ್ಟು. ಈ ಒಂದು ಧಾಮಗಳ ನಡುವೆ ಇರತಕ್ಕಂಥ ಭೂಮಿಯನ್ನು ಯಜ್ಞವೇದಿ ಅಂತ ಕರೀತಾರೆ. ನಾಲ್ಕು ವೇದಗಳನ್ನು ಕೂಡ ವಿತರಣೆಯನ್ನು ಮಾಡ್ತಾರೆ. ಅಂದರೆ ಪೂರ್ವ ದಿಕ್ಕು ಋಗ್ವೇದಕ್ಕೆ, ದಕ್ಷಿಣ ದಿಕ್ಕು ಯಜುರ್ವೇದಕ್ಕೆ, ಹಾಗೂ ಪಶ್ಚಿಮ ದಿಕ್ಕು ಸಾಮವೇದಕ್ಕೆ, ಉತ್ತರ ದಿಕ್ಕು ಅಥರ್ವ ವೇದಕ್ಕೆ ಅಂತನ್ಬಿಟ್ಟು ಈ ರೀತಿ ಮಾಡ್ತಾರೆ. ಈ ಆಮ್ನಾಯ ಅಂತಂದರೆ ವೇದ ಮತ್ತು ಪರಂಪರೆಯಿಂದ ಬಂದ ಉಪದೇಶ ಅಂತಂತನ್ಬಿಟ್ಟು, ಅಂದರೆ ಇದು ಒಂದು ತಾಂತ್ರಿಕ ಸಂಪ್ರದಾಯದ ಹಿನ್ನೆಲೆಯನ್ನು ಒಳಗೊಂಡಿರುತ್ತೆ. ಆ ವೇದ ಪರಂಪರೆಯಿಂದ ಬಂದ ಉಪದೇಶ ಆಮ್ನಾಯ ಅಂತ ಇದಕ್ಕೆ ಹೇಳ್ತಾರೆ. ಇದು ಶಕ್ತಿಪೀಠವೂ ಕೂಡ ಹೌದು. ಈ ಪೂರ್ವ ದಿಕ್ಕಿನ ಜಗನ್ನಾಥಪುರಿ ಅಂತ ಏನು ಹೇಳಿದೆ ಆ ಧಾಮ, ಅದು ವಿಮಲಾಪೀಠ. ದಕ್ಷಿಣ ದಿಕ್ಕಿನ ಶೃಂಗೇರಿ ಶಾರದಾಪೀಠ, ಪಶ್ಚಿಮ ದಿಕ್ಕಿನ ಆ ದ್ವಾರಕೆ ಅಂತ ಹೇಳಿದ್ನಲ್ಲ, ಅದು ಕಾಳಿಕಾ ಪೀಠ. ಹಾಗೂ ಉತ್ತರ ದಿಕ್ಕಿನ ಬದರಿ ಪೂರ್ಣಗಿರಿ ಪೀಠ, ಅಂದರೆ ಆಮ್ನಾಯ ಪೀಠ ಅಂತ ಇದಕ್ಕೆ ಹೆಸರು ಬಂದಿದ್ದು. ದಕ್ಷಿಣಾಮ್ನಾಯ ಶೃಂಗೇರಿ ಮಠ, ದಕ್ಷಿಣಾಮ್ನಾಯ ಶಾರದಾ ಪೀಠ ಅಂತ ಅಂತಂದ್ಬಿಟ್ಟು. ಸೊ ಈ ರೀತಿ ಆಮ್ನಾಯ ಅನ್ನೋದಕ್ಕೆ ನಾವು ಏನು ಅಂತ ತಿಳ್ಕೊಂಡ್ವಿ. ಇಲ್ಲಿ ಶಾರದಾ ದೇವಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಶಾರದಾ ಅಂದರೆ ಶಾರ ಅಂದರೆ ಜ್ಞಾನ, ದಾ ಅಂದರೆ ಕೊಡುವವಳು, ಜ್ಞಾನವನ್ನು ಕೊಡುವವಳು, ವಿದ್ಯಾದಿ ದೇವತೆ. ವಿದ್ಯಾ ಸ್ವರೂಪೇ ಸರಸ್ವತಿಯೇ, ವಾಕ್ ಸ್ವರೂಪೇ ವಾಗ್ದೇವಿಯೇ, ಧೀಶಕ್ತಿ ಸ್ವರೂಪೇ ಗಾಯತ್ರಿಯೇ, ಓಂಕಾರ ರೂಪೇ ಸಾವಿತ್ರಿಯೇ, ಶಾರದೆ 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 ವರದೆ. ಅಂದರೆ ವರಗಳನ್ನು ಕೊಡತಕ್ಕಂತಹವಳು ವಿದ್ಯಾದಿ ದೇವತೆ. ಆದ್ದರಿಂದ ಒಂದು ನಿವೇದನೆ ಮಾಡ್ಕೋತಾರೆ. ಈ ಒಂದು ಕ್ಷೇತ್ರಕ್ಕೆ ಬಂದು ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋತಾರೆ, ನಿನ್ನ ಮುಂದೆ ಬೇಡಿಕೆಗಳನ್ನು ಇಡ್ತಾರೆ, ಅವರೆಲ್ಲ ಇಷ್ಟಾರ್ಥಗಳನ್ನು ಕೂಡ ನೀನು ನೆರವೇರಿಸು ತಾಯಿ ಅಂತ ಕೇಳ್ಕೊಳ್ಳೋಣ. ದೇವಿ ತಥಾಸ್ತು ಅಂತ ಹೇಳ್ತಾರೆ. ಇವತ್ತು ಕೂಡ ಶೃಂಗೇರಿಗೆ ಭಕ್ತರ ತಂಡವೇ ತಂಡ, ನೀವು ನೋಡ್ಬೋದು ಎಷ್ಟು ಜನ ಹೋಗ್ತಾರೆ. ಅದರಲ್ಲೂ ಕೂಡ ಮಕ್ಕಳಿಗಂತೂ ಅಕ್ಷರಾಭ್ಯಾಸ ಮಾಡಿಸುವಾಗಂತೂ ಪ್ರಥಮತಃ ಶೃಂಗೇರಿಯಲ್ಲಿಯೇ ಎಷ್ಟೋ ಜನ ಮಾಡ್ತಾರೆ ಅನ್ನೋದನ್ನು ನಾವು ಕಾಣಬಹುದು ಅಂತ ಅನ್ನೋದು. ಅನಂತರ ಈ ರೀತಿ ದಿವ್ಯವಾದ ಆಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಿ ಬ್ರಹ್ಮ ಸಂಜಾತರಾಗಿರತಕ್ಕಂಥ, ಅಂದರೆ ಬ್ರಹ್ಮಾಂಶ ಸಂಭೂತರಾಗಿರತಕ್ಕಂಥ ಸುರೇಶ್ವರಾಚಾರ್ಯರನ್ನು ಪರಮ ಪ್ರೀತಿಯಿಂದ ಕರೆದು ಕೈ ಹಿಡಿದು ಆ ಆಮ್ನಾಯ ಪೀಠದಲ್ಲಿ ನೆಲೆಗೊಳಿಸಿ ಶಾಸ್ತ್ರವಿಹಿತವಾಗಿ ಯೋಗ ಪಟ್ಟವನ್ನು ಕಟ್ಟಿ ಸಮಸ್ತ ಶಿಷ್ಯರನ್ನು ಕೂಡ ಕರೆದು ಅವರೆಲ್ಲರಿಗೂ ಕೇಳುವಂತೆ ಈ ರೀತಿ ನಿಯಮವನ್ನು ಹೇಳ್ತಾರೆ.
ಈತನೇ ಪೀಠದಲ್ಲಿ ನೆಲೆಸಿ ಮಹೀತಳದೊಳುಳ್ಳ ಅಖಿಲ ಶಿಷ್ಯವ್ರಾತಗೆ ಅತಿಶಯ ಧರ್ಮ ಮಾರ್ಗವನೊಲಿದು ಬೋಧಿಸುತ್ತ.
ಖ್ಯಾತಿಯನು ನೆರೆ ಪಡೆದು ಪರಮಾದ್ವೈತ ತತ್ವಾಮೃತವ ವಿವರಿಸಿ ಜಾತಿ ಧರ್ಮಾಚಾರ ಪದ್ಧತಿಗಳನ್ನು ಪಾಲಿಸಲಿ. ಪರಮಾದ್ವೈತ ತತ್ವಾಮೃತವ ವಿವರಿಸಿ ಜಾತಿ ಧರ್ಮ ಆಚಾರ ಪದ್ಧತಿಗಳನ್ನು ಪಾಲಿಸಲಿ. ವಿವಿಧ ವರ್ಣಾಶ್ರಮ ಸುಧರ್ಮವನು ಅವಿರಳ ಪ್ರೀತಿಯಲಿ ಸಲಹುತ ಕವಿ ಜನಾಂಗಳ ನೆರವಿಗೆ ಆಶ್ರಯವಿತ್ತು ರಕ್ಷಿಸುತ್ತ ಭುವನದೊಳಗೆ ಅದ್ವೈತ ತತ್ವವ ವಿವರಿಸುತ್ತಲಿಹುದೆಂದು ಕರುಣಾರ್ಣವನು ನೇಮವನಿತ್ತನು ಅಂದು ಸುರೇಶ್ವರಂಗೊಲಿದು ಕರುಣಾರ್ಣವನು ನೇಮವನಿತ್ತನು.
ಕರುಣಾ ಸಮುದ್ರರಾಗಿರತಕ್ಕಂತಹ ಶ್ರೀ ಶಂಕರ ಯತೀಶ್ವರರು ಸಕಲ ಕಾರ್ಯಗಳಿಗೂ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ, ಧರ್ಮದ ಸಂರಕ್ಷಣೆಯನ್ನು ಮಾಡ್ತಾರೆ. ಸನ್ಯಾಸ ಸ್ಥಾಪನಾಚಾರ್ಯರಾದ ಶಂಕರ ಯತೀಶ್ವರರು ಈ ರೀತಿ ಪರಮ ಪುಣ್ಯಕ್ಷೇತ್ರವಾದ ಶೃಂಗೇರಿಯಲ್ಲಿ ಸಕಲ ಶಿಷ್ಯರಿಗೂ ಕೂಡ ಅದ್ವೈತ ತತ್ವಾಮೃತವನ್ನು ಬೋಧನೆ ಮಾಡ್ತಾ ಇದ್ದಾರೆ. ಧರ್ಮದ ಅತಿಶಯವಾದ ರಹಸ್ಯಗಳನ್ನು ವಿವರಣೆ ಕೊಡ್ತಾ ಇದ್ದಾರೆ. ಸಕಲ ಶಿಷ್ಯರು ಕೂಡ ಅಷ್ಟೇ ಒಂದು ಪ್ರೀತಿಯಿಂದ ಅವರ ತತ್ವಾಮೃತ ಉಪದೇಶವನ್ನು ಶ್ರವಣಿಸ್ತಾ ಇದ್ದಾರೆ. ಇದರಿಂದ ಶಂಕರರಿಗೂ ಸಂತೋಷ ಹಾಗೂ ಶಿಷ್ಯರೂ ಕೂಡ ಸಂತೋಷವನ್ನು ಉಂಟು ಮಾಡ್ತಾ ಇದ್ದಾರೆ. ಈ ರೀತಿ ಶೃಂಗೇರಿಯಲ್ಲಿ ಕಾಲಯಾಪನೆ ಮಾಡ್ತಾ ಇದ್ದಾರೆ.
ಕರಕಮಲ ಸಂಜಾತ ಪಾರಂಪರೆಯೊಳು ಈ ಪರಿ ಕುಮುದ ಸಖ ಭಾಸ್ಕರರು ನೆರೆ ರಂಜಿಸುವ ಪರ್ಯಂತರವೂ ಭುವನದಲ್ಲಿ ವರ ಜಗದ್ಗುರುವೆಂಬ ಕೀರ್ತಿಯ ಧರಿಸಿ ಸುರುಚಿರ ಧರ್ಮ ಸೇತುವ ಪೊರೆಯುತ್ತಿಯುವುದೆಂದೆನುತ ಅನುಗ್ರಹಿಸಿದನು ವರಯತಿ ಅನುಗ್ರಹಿಸಿದನು ವರಯತಿ ಭಂಗಬಾರದ ತೆರೆದೆ ಧರ್ಮಕ್ಕೆ ಅಂಗರಕ್ಷೆಯ ನೆಸಗಿ ಧನಧಾನ್ಯಗಳು ಒದಗುವ ಪರಿಯದಾಲೋಚಿಸುತ್ತ ಚಿತ್ತದಲ್ಲಿ ಶೃಂಗಗಿರಿ ಭಟ್ಟಾಖ್ಯಭೂತವ ಶೃಂಗಗಿರಿಯೊಳು ನಿಲ್ಲಿಸಿ ಉಪಕರಣಗಳನ್ನು ತಂದೀವುದೆನ್ನುತ ಯತಿಪ ನೇಮಿಸಿದ ಶೃಂಗಗಿರಿ ಭಟ್ಟಾಖ್ಯಭೂತವ ಶೃಂಗಗಿರಿಯೊಳು ನಿಲ್ಲಿಸಿ ಉಪಕರಣಗಳನ್ನು ತಂದೀವುದೆನ್ನುತ ನೇಮಿಸಿದ ಯತಿಪ. ಈ ತೆರದೆ ವರಶೃಂಗಗಿರಿಯಲಿ ಭೂತನಾಥನು ಸಕಲ ಕಾರ್ಯದ ರೀತಿಯನ್ನು ನಿರ್ಣಯಿಸಿ ಪರಮಾದ್ವೈತ ತತ್ವವನ್ನು ಪ್ರೀತಿಂ ಸ್ಥಾಪಿಸುತ್ತ ಶಿಷ್ಯವ್ರಾತಕ್ಕೆ ಅನುದಿನ ಧರ್ಮಸಾರವ ಸಾತಿಶಯದಿಂ ಬೋಧಗೈಯುತ್ತಲಿದ್ದನು ಅತಿ ಮುದದೆ. ಪರಮಾದ್ವೈತ ತತ್ವವನ್ನು ಪ್ರೀತಿಂ ಸ್ಥಾಪಿಸುತ್ತ ಶಿಷ್ಯವ್ರಾತಕ್ಕೆ ಅನುದಿನ ಧರ್ಮಸಾರವ ಸಾತಿಶಯದಿಂ ಅತಿ ಮುದದೆ ಬೋಧೆಗೈಯುತ್ತಲಿದ್ದನು.
ಇಂತು ಭಗವತ್ಪಾದ ಮುನಿಯು ಅತ್ಯಂತ ಸಂತೋಷದಲ್ಲಿ ಶಿಷ್ಯರು ಅನಂತರ್ಯೋ ಸಂಸೇವ್ಯನಾಗುತ್ತಲೇ ಅವರಿಗೆ ಅತಿಹಿತದೇ ಸ್ವಾಂತ ಶುದ್ಧಿಯನಿತ್ತು ರಕ್ಷಿಪ ಶಾಂತಿ ಪಾಠವ ಬೋಧಿಸುತ್ತ ದಿಗಂತ ವಿಶ್ರುತ ಕೀರ್ತಿಯಿದ್ದನು ಶೃಂಗಗಿರಿಯೊಳಗೆ ಭಗವತ್ಪಾದ ಮುನಿಯೋ ದಿಗಂತ ವಿಶ್ರುತ ಕೀರ್ತಿಯಿದ್ದನು ಭಗವತ್ಪಾದ ಮುನಿಯು ಶೃಂಗಗಿರಿಯೊಳಗೆ ಇದ್ದನು.
ಈ ರೀತಿ ಶಂಕರರು ಧರ್ಮ ಸಂರಕ್ಷಣೆಗಾಗಿ ಬಹಳ ಶಿಷ್ಯರನ್ನು ಕುರಿತು ಬಹಳವಾಗಿ ಹೇಳ್ತಾರೆ. ಅಂದರೆ ಈಗ ಚತುರ್ವಿಧ ಫಲಪುರುಷಾರ್ಥ ಅಂತ ಹೇಳ್ತಾರಲ್ಲ, ಅದರಲ್ಲಿ ಧರ್ಮವೇ ಮೊದಲು ಬರುತ್ತೆ, ಅದೇ ಮೂಲ. ಧರ್ಮದಿಂದ ಅರ್ಥ ಕಾಮ ಮೋಕ್ಷ ಅಂತ ಅಂತನ್ಬಿಟ್ಟು ಸುಭಾಷಿತ ಬಂದಿದೆ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ಅಂದ್ಬಿಟ್ಟು. ಅಂದರೆ ಈ ಒಂದು ಶರೀರವೂ ಕೂಡ ಶಾಶ್ವತವಲ್ಲ, ಅಷ್ಟೇ ಅಲ್ದಲೇನೆ ನಮ್ಮ ಹತ್ರ ಇರೋ ಸಿರಿ ಸಂಪತ್ತುಗಳು ಸಕಲ ಭೋಗ ಭಾಗ್ಯಗಳೂ ಕೂಡ ಶಾಶ್ವತವಲ್ಲ. ಕೇವಲ ಮೃತ್ಯು ಯಾವಾಗಲೂ ಕಾಯ್ತಾ ಇರುತ್ತೆ. ಧರ್ಮ ಸಂಗ್ರಹವನ್ನು ಕೇವಲವಾಗಿ ನಾವು ಮಾಡಬೇಕು. ಅಂದರೆ ಕೇವಲ ಅಂದರೆ ಅದು ಒಂದೇ, one and the only one ಧರ್ಮ ಸಂಗ್ರಹ ಅಂತಂತನ್ಬಿಟ್ಟು ಮಾಡಬೇಕು ಅಂತ ಸುಭಾಷಿತ ಸಹ ಹೇಳುತ್ತೆ. ಯಾವಾಗ್ಲೂ ಕೂಡ ನಮ್ಮ ಹೆಡತಲೆಯಲ್ಲಿ ಮೃತ್ಯು ಕಾಯ್ತಾ ಇರುತ್ತೆ, ಯಾವ ಯಾರಿಗೆ ಯಾವ ಕ್ಷಣವೋ ಮೃತ್ಯು ಬರುತ್ತೋ ಗೊತ್ತಾಗೋದಿಲ್ಲ ಅಂತನ್ಬಿಟ್ಟು. ಅದರಿಂದ ಧರ್ಮ ಒಂದು ಸಂರಕ್ಷಣೆಗಾಗಿ ಅವರು ತುಂಬ ಶ್ರಮವನ್ನು ವಹಿಸ್ತಾರೆ. ಅದನ್ನೇ ತಮ್ಮ ಶಿಷ್ಯರನ್ನು ಕುರಿತು ಹೇಳ್ತಾ ಇದ್ದಾರೆ. ಈ ರೀತಿ ಸುರೇಶ್ವರಾಚಾರ್ಯರ ನಂತರ ಆ ಅವನ ಹೀಗೆ ಮುಂದುವರ್ಕೊಂಡು ಬಂದು ಅವನ ಹಸ್ತ ಕಮಲ ಸಂಜಾತನು, ಆ ನಂತರ ಕರಪದ್ಮ ಸಂಜಾತನು, ಈ ರೀತಿ ಪರಂಪರೆಯಾಗಿ ಈ ಒಂದು ಆಮ್ನಾಯ ಪೀಠದಲ್ಲಿ ನೆಲೆಸಿ ಈ ಒಂದು ಪ್ರಪಂಚದಲ್ಲಿ ಕಮಲ ಬಾಂಧವನು ಕುಮುದ ಬಾಂಧವನು ಬೆಳಗ್ತಾ ಇರೋ ತನಕನೂ ಕೂಡ ಈ ಜಗತ್ತಿನಲ್ಲಿ ಶಾಶ್ವತವಾಗಿ ಜಗದ್ಗುರು ಅನ್ನೋ ಕೀರ್ತಿಯನ್ನು ಪಡೆದು ಧರ್ಮ ಸಂರಕ್ಷಣೆಯನ್ನು ಮಾಡಲಿ ಅಂತನ್ಬಿಟ್ಟು ಪರಮ ಪ್ರೀತಿಯಿಂದ ಅವರು ಅವರಿಗೆ ನೇಮಿಸ್ತಾರೆ.
ಸರಿ, ಧರ್ಮ ಸಂರಕ್ಷಣೆಯ ಅದರ ಬಗ್ಗೆ ಕುರಿತು ಎಲ್ಲ ವ್ಯವಸ್ಥೆ ಮಾಡಿದ್ದಾಯಿತು. ಈ ದೇವಾಲಯದಲ್ಲಿ ಆರಾಧನಾದಿ ಕಾರ್ಯಕ್ರಮಗಳು ನಡಿಬೇಕು, ಧರ್ಮ ಪರಿಪಾಲನೆಯೂ ಆಗಬೇಕು, ಇದಕ್ಕೆಲ್ಲವುದನ್ನು ಕೂಡ ಸರಿಯಾದ ವ್ಯವಸ್ಥೆ ಮಾಡಬೇಕು. ಅಂದರೆ ಅರ್ಥಾತ್ ದುಡ್ಡು ಬೇಕು. ಕಾಂಚಾಣಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ಸರ್ವೇ ಗುಣಾಃ ಕಾಂಚನಂ ಆಶ್ರಯಂತೆ ಅಂತ. ದುಡ್ಡಿಲ್ದಲೆ ಯಾವ ಕೆಲಸ ಆಗತ್ತೆ? ಯಾವುದೂ ಆಗಲ್ಲ. ಎಲ್ಲದಕ್ಕೂ ಧನಧಾನ್ಯಾದಿ ಸಂಪತ್ತುಗಳು ಬೇಕು. ಅದಕ್ಕೆ ಶಂಕರ ಯತೀಶ್ವರರು ಆಲೋಚನೆ ಮಾಡಿಬಿಟ್ಟು ಏನು ಮಾಡೋದು ಅಂತ ಮಾಡಿ ಕಡೆಗೆ ಸಕಲ ಸಮರ್ಥತೆಯಿಂದೊಡಗೂಡಿರತಕ್ಕಂತಹ ಒಂದು ಭೂತವನ್ನು ಕರೆದು ಶೃಂಗಗಿರಿ ಭಟ್ಟ ಅಂತ ಅದಕ್ಕೆ ಹೆಸರಿಟ್ಬಿಟ್ಟು ಕಾಲ ಕಾಲಕ್ಕೆ ತಕ್ಕಂತೆ ಯಥೇಚ್ಛವಾಗಿ ಯಾವುದಕ್ಕೂ ಲೋಪ ಬರದಂಗೆ ನೀನು ಸಮಗ್ರ ಸಮಸ್ತ ಸಾಮಗ್ರಿಗಳನ್ನು ಕೂಡ ಒದಗಿಸ್ತಾ ಇರುವಂಥ ಅಪ್ಪಣೆಯನ್ನು ಕೊಡಿಸ್ತಾರೆ. ಹಾಗೇ ಆಗಲಿ ಅಂತನ್ಬಿಟ್ಟು ಆ ಶೃಂಗಗಿರಿ ಭಟ್ಟವೆಂಬ ಭೂತ ಒಪ್ಕೊಳ್ಳುತ್ತೆ. ಇವತ್ತಿಗೂ ಕೂಡ ಯಾವುದಕ್ಕೂ ಲೋಪ ಬರದಂಗೆ, ಚ್ಯುತಿ ಬರದಂಗೆ ಯಥೇಚ್ಛವಾಗಿ ಸಕಲರಿಗೂ ಕೂಡ ಎಲ್ಲವೂ ಕೂಡ ಒದಗಿ ಬರ್ತಾ ಇದೆ ಅನ್ನೋದನ್ನು ನಾವು ಕಾಣ್ಬೋದು. ಈ ರೀತಿ ಧರ್ಮದ ಸಂರಕ್ಷಣೆ, ಆರಾಧನಾ ಆರಾಧನಾದಿ ಕಾರ್ಯಕ್ರಮಗಳು ಯಾವ ಲೋಪವಿಲ್ಲದಂತೆ ನಡೆಯುವುದು ಹಾಗೂ ಧರ್ಮದ ಒಂದು ಪರಿಪಾಲನೆ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇರೋದು ಎಲ್ಲದಕ್ಕೂ ಕೂಡ ಶಂಕರರು ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಇಲ್ಲಿಗೆ ಶೃಂಗೇರಿಯಲ್ಲಿ ಶಾರದಾ ಪೀಠ ಸ್ಥಾಪನೆ ಅನ್ನತಕ್ಕಂಥ ಕಥಾಭಾಗ ಮುಕ್ತಾಯ ಆಗ್ತಾ ಇದೆ. ಶ್ರೀ ಶಂಕರಾಚಾರ್ಯವರ್ಯಂ ಸರ್ವಲೋಕೈಕನಾಥಂ ಭಜೆ ದೇಶಿಕೇಂದ್ರಂ. ಶ್ರೀ ಶಂಕರಾಚಾರ್ಯವರ್ಯಂ. ನಮಸ್ಕಾರ.
ಜೀವನದ ಗುರಿಯನ್ನು ಬಾಲ್ಯದಲ್ಲೇ ಅರಿಯುತ್ತ ಪರಮಪದಕ್ಕೆಂದು ಸನ್ಯಾಸ ಪಡೆದು, ಜೀವನದ ಗುರಿಯನ್ನು ಬಾಲ್ಯದಲ್ಲೇ ಅರಿಯುತ್ತ ಪರಮಪದಕ್ಕೆಂದು ಸನ್ಯಾಸ ಪಡೆದು, ತಿರುತಿರುಗಿ ಭಾರತದ ಉತ್ತಗಲದೊಳಗೆಲ್ಲ ಪರತತ್ವದರ್ಥವನು ಬಿತ್ತರಿಸಿದವಗೆ, ಪರತತ್ವದರ್ಥವನು ಬಿತ್ತರಿಸಿದವಗೆ.
ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ, ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ, ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ, ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ.
ಅನುಭವಿಯು ನೀ ನಡೆದ ಹಾದಿಯೊಳಗಡಿಯಿಡುವ ಮನವೆನಗೆ ಕೊಡಿರೆನುತ ಬೇಡುವೆನು ಗುರುವೇ. ಅನುಭವಿಯು ನೀ ನಡೆದ ಹಾದಿಯೊಳಗಡಿ ಇಡುವ ಮನವೆನಗೆ ಕೊಡಿರೆನುತ ಬೇಡುವೆನು ಗುರುವೇ. ಅನವರತ ನಿಮ್ಮ ನಾಮಸ್ಮರಣೆ ಬಿಡದಂತೆ, ಅನವರತ ನಿಮ್ಮ ನಾಮಸ್ಮರಣೆ ಬಿಡದಂತೆ, ಅನುನಯದಿ ನಡೆವಂತೆ ನೀನೆಮ್ಮ ಹರಸು, ಅನುನಯದಿ ನಡೆವಂತೆ ನೀನೆಮ್ಮ ಹರಸು.
ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ. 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 ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ.